ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಫೋಲ್ಡೇಬಲ್ ಶಾಪಿಂಗ್ ಬ್ಯಾಗ್ ಒಂದು ಹೊಲಿಯೋದ ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ಚೆಂದಿದೆ. ಇದರಲ್ಲಿ ನಾನು 3 ಜೊತೆ ಬಟ್ಟೆ ಇಡ್ಸಿದ್ದೀನಿ. ಆರಾಮಾಗಿ 2 ದಿನದ ಟ್ರಾವೆಲಿಂಗಿಗೆ ಒಯ್ಬೋದು. ಅದ್ರ ಹೊಲಿಯೋದು ನೋಡೋಣ. ಇದಕ್ಕೆ ಅಂತ ನೋಡಿ ನಾನು ಒಂದು with blouse piece, sari blouse piece ತೊಗೊಂಡಿದ್ದೀನಿ. ಹಾಗೆ ಒಂದು ಲೈನಿಂಗ್ ಬಟ್ಟೆ ಉಳ್ದಿದ್ದು ತೊಗೊಂಡಿದ್ದೀನಿ. ಇದು 17 2 34 ಇಂಚು ಉದ್ದ ತೊಗೊಂಡಿದ್ದೀನಿ. ಹಾಗೆ 20 ಇಂಚು ಅಗಲ ತೊಗೊಂಡಿದ್ದೀನಿ. ಹಾಗೆ ಅಲ್ಲಿ ಸೈಡಿಗೆ ಒಂಚೂರು ಕಾರ್ನರೆಲ್ಲ ಇರುತ್ತೆ, ಅಲ್ಲಿ ಬೇರೆದೊಂದು ಬಟ್ಟೆ ಚೂರು ಕಟ್ ಮಾಡಿ ಕೂಡಿಸ್ಕೊತೀನಿ. ನೋಡಿ ಇಲ್ಲಿ ಹೀಗೆ ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಅಲ್ಲಿ ಒಂದು ಬೇರೆ ಒಂದು ಚಿಕ್ಕ ಪೀಸ್ ಕೂಡಿಸಿ ಅಡ್ಜಸ್ಟ್ ಮಾಡ್ಕೊತೀನಿ. ಹಾಗೆ ಅದೇ ಅರ್ಥದಲ್ಲಿ ಈಗ ಬ್ಲೌಸ್ ಪೀಸಿಂದು ಕಟ್ ಮಾಡಿ ತೆಕ್ಕೊತೀನಿ. ಸ್ವಲ್ಪ ಜಾಸ್ತಿನೇ ಇಟ್ಕೊತೀನಿ, ಇದು ಸಿಲ್ಕ್ ಬಟ್ಟೆ ತುಂಬ ಜಾರುತ್ತೆ. ನೋಡಿ ಎರಡು ಬೆಲ್ಟಿಗಂತ ಎರಡು 4.5 ಇಂಚು 25 ಇಂಚು ಉದ್ದದ್ದು ಅಂತ ತೊಗೊಂಡಿದ್ದೀನಿ. ಅದು ತುಂಬ ತೆಳುವಂತ ಅದಕ್ಕೆ ಮಧ್ಯೆ ಲೈನಿಂಗ್ ಇಟ್ಟು ಹೊಲಿತೀನಿ. ನೋಡಿ ಹೀಗೆ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಕೂಡಿಸ್ಕೊಂಬಂದೆ, ಹಾಗೆ ಬೆಲ್ಟು ಹೊಲ್ಕೊಂಬಂದೆ. ಈಗ ಬೆಲ್ಟು ಸಾರಿ ಜಿಪ್ಪನ ಮೇಲೆ ನೋಡಿ ಪೈಪಿಂಗ್ ಬಟ್ಟೆ ಇಟ್ಟು ಪಿನಪ್ ಮಾಡಿಕೊಂಡೆ ಎರಡು ಕಡೆ. ಫ್ಯಾಬ್ರಿಕ್ಕ ಮೇಲ್ಭಾಗದಲ್ಲಿ ಇದು ಹೀಗೆ ನೋಡಿ ಹೊಲ್ಕೊಬಂದೆ. ಈಗ ನೋಡಿ ಹೀಗೆ ಪೈಪಿಂಗಿಂದು ಬಟ್ಟೆ ಪೂರ ಹಿಂದೆ ತಗೊಂಡು ಪಿನಪ್ ಮಾಡ್ಕೊಳ್ತೀನಿ. ಎರಡು ಕಡೆಗೆ ಪಿನಪ್ ಮಾಡಿಕೊಂಡು ನೋಡಿ ಹೀಗೆ ಟಾಪ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಆಮೇಲೆ ಹಿಂದ್ಗಡೆ ತಿರ್ಸ್ಕೊಂಡು ನೋಡಿ ಪೈಪಿಂಗ್ ಈಗ ಮಡಚಿ ಅಲ್ಲೂ ಸ್ಟಿಚ್ ಹಾಕ್ಕೊ ಬರ್ತೀನಿ. ನೋಡಿ ಎರಡು ಕಡೆ ಜಿಪ್ ಕೂಡಿಸಿ ಹಾಗೆ ಪೈಪಿಂಗು ನೀಟಾಗಿ ಹೊಲ್ಕೊಂಬಂದೆ. ಈಗ ನಾನು ಸರಿಯಾಗಿ ಮಡಚ್ಕೊಂಡು ಎರಡು ಕಡೆ ಮಿಡ್ಲು ಪಾಯಿಂಟು ನಾಚಿಸ್ ತೆಕ್ಕೋತೀನಿ. ನೋಡಿ ಗುರ್ತಾಕೊಂಡಿದ್ದಾಯಿತು. ಈಗ ಜಿಪ್ಪನ ಕಡೆಯಿಂದ ನಾನು 2.5 ಇಂಚು 2.5 ಇಂಚು ಅಂತರದಲ್ಲಿ ಗೆರೆ ಹಾಕ್ಕೊಳ್ತಾ ಬರ್ತೀನಿ ಮಿಡ್ಲು ಪಾಯಿಂಟ್ ತನಕ. ಹೀಗೆ ನೋಡಿ ಬಟ್ಟೆ ಎರಡೂ ತುದಿಗೂ ಹೀಗೆ ಗುರ್ತು ಹಾಕ್ಕೊಳ್ತೀನಿ. ನೋಡಿ ಗುರ್ತು ಹಾಕ್ಕೊಂಡು ಅದೆರಡು ಪಾಯಿಂಟ್ ಕೂಡಿಸಿ ಗೆರೆ ಎಳ್ಕೊಳ್ತೀನಿ ಸ್ಟ್ರೇಟ್ ಲೈನ. ನೋಡಿ ಹೀಗೆ ಸ್ಟ್ರೇಟ್ ಲೈನ್ ಎಳ್ಕೊತೀನಿ. ಸ್ಟ್ರೇಟ್ ಲೈನು ಸೀದಾ ಅಲ್ಲಿ ತನಕ ಎಳ್ಕೊಂಡವ ನೋಡಿ ಒಂದು ಗೆರೆ ಇನ್ನೊಂದು ಗೆರೆ ಸರಿ ಇದಾಗುವಂತೆ ನೋಡಿ ನಮಗೆ ತೋರಿಸ್ತೀನಿ. ಹೀಗೆ ಒನ್ಗೆ ಬಟ್ಟೆಯ ಮಡ್ಚ್ಕೊಳ್ತಾ ಬರ್ತೀನಿ. ಹೀಗೆ ನೋಡಿ ಫೋಲ್ಡ್ ಮಾಡ್ತೀವಿ. ಹೀಗೆ ಒಂದು ಫೋಲ್ಡ್ ಮಾಡಿದೆ, ಅಲ್ಲಿ ನೀಟಾಗಿರಲಿ ಅಂತ ಪಿನಪ್ ಮಾಡ್ಕೊಳ್ತೀನಿ. ಹಾಗೆ ಅದ್ರ ಹೀಗೆ ಎತ್ತಿ ನೋಡಿ ಹೀಗೆ ಪಿನ್ನ ತೆಕ್ಕೊಂಡೆ, ಮಧ್ಯ ಹೀಗೆ ತೆಕ್ಕೋಬೇಕಾಗುತ್ತೆ. ಟೋಟಲ್ ನೋಡಿ 3 ಫೋಲ್ಡ್ ಬಂತು. ಮಿಡ್ಲ್ ಪಾಯಿಂಟ್ ತನಕ ಹಾಗೆ ಫೋಲ್ಡ್ ಮಾಡ್ಕೊಬಂದೆ. ಅದು ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಪಿನ್ ಮಾಡ್ಕೊತೀನಿ. ಹಾಗೆ ಇನ್ನೊಂದು ಸೈಡು ನೋಡಿ ಹೀಗೆ 2.5 ಇಂಚು 2.5 ಇಂಚು ಅರ್ಥದಲ್ಲಿ ಮಿಡ್ಲ್ ಪಾಯಿಂಟ್ ತನಕ ಹೀಗೆ ಗುರ್ತ ಹಾಕ್ಕೊಂಡು ಗೆರೆ ಎಳ್ಕೊತೀನಿ. ಟೋಟಲ್ಲು 6 ಗೆರೆ ಆಯಿತು. ಈಗ ಈ ಕಡೆಯೂ ನೋಡಿ ನೀಟಾಗಿ ಅದೇ ಪ್ರೊಸೆಸ್ ಫಾಲೋ ಮಾಡ್ತೀನಿ. ಈಗ ನೋಡಿ ಎತ್ತಿ ಒಂದು ಗೆರೆನ ಒಂದು ಗೆರೆ ಹೀಗೆ ಸರಿ ಮಡ್ಚ್ಕೋತೀನಿ. ಅದು ನಿಜವಾಗಿ ನೀವು ಹೊಲಿಲಿಕ್ಕೆ ಕಣಕ್ದಾಗ ನಿಮಗೆ ಅಂದಾಜಾಗುತ್ತೆ. ಹೀಗೆ ಟೋಟಲ್ಲು ಎರಡು ಕಡೆ 3 3 ಫೋಲ್ಡ್ ಬಂತು ನೋಡಿ. ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ತಾ, ಸಿಲ್ಕ್ ಬಟ್ಟೆ ಅಲ್ವಾ ಸ್ವಲ್ಪ ಜಾರುತ್ತೆ, ಹಾಗಾಗಿ ನೀಟಾಗಿ ಈಗ ನೋಡಿ ಅಡ್ಜಸ್ಟ್ ಮಾಡಿಕೊಂಡು ಇದು ಪಿನಪ್ ಮಾಡ್ಕೊಳ್ತೀನಿ ಎರಡು ಕಡೆ. ನೀಟಾಗಿ ಹೀಗೆ ಪಿನಪ್ ಮಾಡ್ಕೋಬೇಕು. ಆಮೇಲೆ ಎಕ್ಸ್ಟ್ರಾ ಅದು ಪೈಪಿಂಗ್ ಬಟ್ಟೆ ಇದ್ದಿದ್ದ ಕಟ್ ಮಾಡಿ ತೆಕ್ಕೊಂಡೆ. ಈಗ ಜಿಪ್ಪಿಗೆ ರನ್ನರ್ ಕೂಡಿಸ್ತೀನಿ ನಾನು. ಇದು ಎರಡೂ ಸೈಡಿಂದ ಒಂದೊಂದು ರನ್ನರ್ ಕೂಡಿಸ್ತೀನಿ, ಅಂದರೆ ಡಬಲ್ ರನ್ನರ್ ಕೂಡಿಸ್ಕೋತೀನಿ ಇದಕ್ಕೆ. ನೋಡಿ ಹೀಗೆ ಬಂತು. ಈಗ ಎರಡೂ ಸೈಡಿಗೆ ಹೊಲ್ಕೊಬರ್ತೀನಿ. ನೋಡಿ ನೀಟಾಗಿ ಹೊಲ್ಕೊಬಂದೆ. ಹೊಲ್ಕೊಂಡು ಸ್ವಲ್ಪ ತೇಡ ಮೇಡ ಇರೋ ಬಟ್ಟೆನೆಲ್ಲ ಕಟ್ ಮಾಡಿ ತೆಗೆದು ಟ್ರಿಮ್ ಮಾಡ್ಕೋತೀನಿ. ನೋಡಿ ಎರಡೂ ಕಡೆಯಾಗೆ. ಈಗ ಪಿನ್ಗಳನ್ನೆಲ್ಲ ತೆಗೆದು ಈಗ ಸೈಡಿಗೆ ರಾ ಎಡ್ಜಸ್ ಫಿನಿಶ್ ಮಾಡಲಿಕ್ಕೆ ನೋಡಿ ಪೈಪಿಂಗ್ ಕೂಡಿಸ್ತೀನಿ. ಒಂದು 1.5 ಇಂಚಿನ ಸ್ಟ್ರಿಪ್ಸ್ ತೊಗೊಂಡಿದ್ದೀನಿ. ಅದು ಈಗ ಜೋಡಿಸ್ಕೊಂಡು ಸ್ವಲ್ಪ ಈ ಕಡೆಯೂ ಕಟ್ ಮಾಡಿ ತೆಕ್ಕೊಂಡೆ. ಕಟ್ ಮಾಡಿ ತೆಕ್ಕೊಂಡು ಅದು ನೋಡಿ ಹೀಗೆ ಮಡಚ್ಕೊಂಡು ನೋಡಿ ರಾ ಎಡ್ಜಸ್ನ ಮಡಚ್ಕೊಂಡು ಹೀಗೆ ಸ್ಟಿಚ್ ಹಾಕ್ತೀನಿ. ಹಾಗೆ ಕೆಳ ತನಕ ಬಂದವ ಆಮೇಲೆ ಈ ಕೆಳಗಿನ ಬಟ್ಟೆನೂ ಹಾಗೆ ಮಡಚ್ಕೊಂಡು ಕ್ಲೋಸ್ ಮಾಡಿ ನೋಡಿ ಉಲ್ಟಾ ಸೈಡ್ ತಗೊಂಡೋದು ಡಬಲ್ ಫೋಲ್ಡ್ ಇಟ್ಟು ಹೊಲಿತೀನಿ. ನೋಡಿ ಹೀಗೆ ಹೊಲ್ಕೊಂಡು ಬಂದೆ ಎರಡು ಕಡೆ. ಹಾಗೆ ಮೇಲ್ಗಡೆನೂ ಸ್ಟಿಚ್ ಹಾಕಿದೆ, ಅಂದರೆ ಎರಡೂ ಸೈಡು ಸ್ಟಿಚ್ ಹಾಕಿದೆ. ಈಗ ಬೆಲ್ಟ್ ಕೂಡಿಸ್ಲಿಕ್ಕೆ ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಮಿಡ್ಲು ಪಾಯಿಂಟಿನ ಆ ಕಡೆ 4 ಇಂಚಿಗೆ ಒಂದು ಗುರ್ತ, 6 ಇಂಚಿಗೆ ಒಂದು ಗುರ್ತ ಹಾಕ್ಕೊಂಡೆ. ಎರಡೂ ಸೈಡು ಹೀಗೆ ಬೆಲ್ಟ್ ಜೋಡಿಸ್ಲಿಕ್ಕೆ ಅಂತ ಅದನ್ನೇ ನೋಡಿ ಹೀಗೆ ಟೇಪ್ ಇಟ್ಕೊಂಡು ಗುರ್ತ ಹಾಕ್ಕೊಂಡು ಬಂದೆ. ಇದು ಜಿಪ್ನು ಕಡೆ ಫಸ್ಟ್ ಫೋಲ್ಡ್ ಬರುತ್ತಲ್ಲ ಅಲ್ಲಿ ಮಾಡಬೇಕು ನೋಡಿ. ಆಮೇಲೆ ನೀಟಾಗಿ ಓಪನ್ ಮಾಡಿಕೊಂಡು 6 ಇಂಚಿಗೆ ಏನು ಗುರ್ತು ಹಾಕ್ಕೊಂಡಿದ್ದೀವಲ್ಲ ಅಲ್ಲಿ ಒಂದು ಪಿನ್ ಹಾಕ್ಕೋಬೇಕು. ಹಾಗೆ 4 ಇಂಚಿಗೆ ಒಂದು ಗುರ್ತು ಹಾಕ್ಕೊಂಡಿದ್ದೀವ ಅಲ್ಲೊಂದು ಪಿನ್ ಹಾಕೋ. ಹೀಗೆ ಇನ್ನೊಂದು ಕಡೆಯೂ ನೋಡಿ ಸ್ವಲ್ಪ ಬೆಲ್ಟ ಸೈಡಿಗೆ ಮಡ್ಚ್ಕೊಂಡು 4 ಇಂಚು ಮತ್ತು 6 ಇಂಚು ಅದು ಪಿನಪ್ ಮಾಡಿಕೊಂಡೆ. ಈಗ ಅದು ಎರಡು ಕಡೆಗೂ ಪಿನ್ ಹಾಕ್ಕೊಂಡಲ್ಲಿ ನೋಡಿ 4 ಸುತ್ತು. ಇದು ಪಿನ್ನ ಮಾಡ್ಬೇಕಾದ್ರೆ ಹುಷಾರಿತನ ಬೇಕು, ಮತ್ತೊಂದು ಫೋಲ್ಡಿಗೆ ಪಿನ್ನು ಇದಾಗಬಾರ್ದು, ಆಮೇಲೆ ಬ್ಯಾಗ್ ಓಪನ್ ಆಗೋದಿಲ್ಲ.
ನೋಡಿ, ಈಗ ಹೀಗೆ ನಾಲ್ಕು ಕಡೆ ಸ್ಟಿಚ್ ಹಾಕ್ತೀನಿ. ಹಾಗೆ ಕ್ರಾಸ್ ಸ್ಟಿಚ್ಚು ಹಾಕ್ಕೊಂಡು ಬೆಲ್ಟ ಹೊಲ್ಕೊಂಡು ಬರ್ತೀನಿ. ಎರಡೂ ಬೆಲ್ಟ್ಗಳನ್ನು ಹೀಗೆ ಹೊಲ್ಕೊಂಡು ಬರ್ತೀನಿ. ನೋಡಿ, ಪಿನಪ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹೀಗೆ ಎತ್ತು ನೋಡ್ಕೋಬೇಕು ಮೊದಲು ಹೇಳ್ದಂಗೆಯ. ಮತ್ತೊಂದು ಫೋಲ್ಡಿಗೆ ಹೊಲಿಗೆ ಇದು ಪಿನ್ನು ಅಟ್ಯಾಚ್ ಆಗಬಾರ್ದು. ನೋಡಿ, ನಾನು ಇದು ಹೇಳಲಿಕ್ಕೆ ಮರ್ತೆ, ಜಿಪ್ಪಿಂದ 1.25 ಇಂಚ್ ಕೆಳಗೆ ನಾನು ಬೆಲ್ಟ ಕೂಡಿಸಿದ್ದೀನಿ. ನೋಡಿ, ಎಷ್ಟು ಆರಾಮಾಗಿ ಮಡಚಿ ಬ್ಯಾಗ್ನಲ್ಲೂ ಇಟ್ಕೋಬೋದು. ಹೀಗೆ ಇದು ತುಂಬ ಹಗುರವಾಗಿದ್ದಾಗ ಎಲ್ಲರೂ 2-3 ದಿನ ಟ್ರಾವೆಲಿಂಗಿಗೆ ಕೂಡ ಒಯ್ಬೋದು. ನಾನು ನೋಡಿ 3 ಜೊತೆ ಬಟ್ಟೆ ಹಿಡಿಸ್ದೆ ಇದರಲ್ಲಿ ಡ್ರೆಸ್ಸ. ಎಷ್ಟು ನೀಟಾಗಿ ಬಂತು, ಎಷ್ಟು ಚೆಂದ ಕಾಣಿಸ್ತದೆ ನೋಡಿ. ನಾನು ಹೀಗೆ ಇನ್ನೊಂದು ಹೊಲ್ಕೊಂಡಿದ್ದೆ ಈಗ 3-4 ವರ್ಷದ ಹಿಂದೆ. ಟ್ರಾವೆಲ್ ಮಾಡಲಿಕ್ಕೆ ತುಂಬ ಆರಾಮಾಗುತ್ತೆ. ಇದು ಸ್ವಲ್ಪ ದೊಡ್ಡದು, 24 ಇಂಚಿಂದು. ನೋಡಿ ಎಷ್ಟು ಚೆಂದ ಅನ್ನಿಸ್ತದೆ ಬ್ಯಾಗು. ಈ ಬ್ಯಾಗ್ ಇಷ್ಟ ಆದರೆ ನಿಮಗೆ ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.